ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಮನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದೇವೂರು ಎಲ್ಟಿ ಎರಡರಲ್ಲಿ ಬುಧವಾರ ಬೆಳ್ಳಂಬೆಳಗ್ಗೆ ಸುರಿದ ಭಾರಿ ಮಳೆಗೆ ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿರುವ ಅಪಾರ ಪ್ರಮಾಣದ ದವಸ ಧಾನ್ಯಗಳು ಹಾನಿಯಾಗಿವೆ ಹಾಗೂ ಇದಕ್ಕೆ ನೇರ ಹೊಣೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ತಿಂಗಳಾಯ್ತು ಗಟಾರ ಚಾಲೂ ಮಾಡಿ, ಈ ಕಡೆ ಚಾಲೂ ಮಾಡಿಲ್ಲ ಅವರು. ಅವ್ರು ಮಾಡಿದ್ದೆ ಉಲ್ಟಾ ಮಾಡಿಬಿಟ್ಟಾರ. ಮಳೆ ಬರೋದು ಗುಡ್ಡದಿಂದ ಈ ಕಡೆ ಎಲ್ಲ ಹೊಲಗಳದಿಂದ, ಮತ್ತು ಇಲ್ಲಿ ಬಂದು ಈ ಎಲ್ಲ ಮನೆಗಳದಾಗ ನೀರುಗಳನ್ನು ಬಂದಿರ್ತದೆ ರೀ. ಮತ್ತು ನೀರು ತುಂಬಿದ್ರೆ ಎಲ್ಲ ಜೋಳಗಳು ಸಹ ಎಲ್ಲ ಇದು ಆಗ್ಯಾವ, ಕೊಯ್ದವು, ಈಗ ನಾಶ ಆಗ್ಯಾವ್ರಿ. ಮನೆ ಒಳಗಡೆ ನೀರು ಬಂದವ್ರಿ.
ಎಲ್ಲ ಮನೆ ಒಳಗೆಲ್ಲ ನೀರು ಹೋಗ್ಬಿಟ್ಟಾವ, ಸಣ್ಣ ಮಕ್ಕಳ.
ಮತ್ತು ಇದಕ್ಕೆಲ್ಲ ಯಾವುದೋ ಹೊಣೆಗಾರ ಪಿಡಿವೇ ಇಲ್ಲ, ಕಾರ್ಯದರ್ಶಿ ಇಲ್ಲ, ಅಧ್ಯಕ್ಷರಿಲ್ಲ, ಮೆಂಬರ್ ಇಲ್ಲ, ಯಾರು ಇಲ್ಲಿ ಇದಕ್ಕೆ ಈಗ ಬರ್ಲಾಕತ್ತಾರ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪ್ರತಿನಿಧಿ ಕೇಸು ರಾಠೋಡ್ ಮಾತನಾಡಿ, ಇಬ್ಬರು ವ್ಯಕ್ತಿಗಳ ನಡುವೆ ಚರಂಡಿ ಕಾಮಗಾರಿ ನಡೆದಿದೆ. ಸ್ಥಳಕ್ಕೆ ಇಂಜಿನಿಯರ್ ಭೇಟಿ ಕೊಟ್ಟಿಲ್ಲ ಹಾಗೂ ಕೆಲಸ ಮಾಡುತ್ತಿರುವವರಿಗೆ ಸರಿಯಾಗಿ ಬಿಲ್ ಮಾಡುತ್ತಿಲ್ಲ. ಆದ ಕಾರಣ ಕಾಮಗಾರಿ ಅರ್ಧಕ್ಕೆ ನಿಂತುಕೊಂಡಿದೆ. ಅದರಿಂದ ಮೇಲಾಧಿಕಾರಿಗಳು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಇದು ಕೆಲಸ ಎನ್ ಆರ್ ಜಿದಾಗ ರೀ. ಹೋದ ವರ್ಷ ಏನದ ಇಲ್ಲಿ ಹನ್ನೆರಡು ಲಕ್ಷದ ಏನದ ಎನ್ ಆರ್ ಜಿ ಒಳಗೆ ಕೆಲಸ ಇಟ್ಟಿದ್ದೆವು. ಅದು ಬಂದಕ್ಕೆ ಏನದ ಎಸ್ಟಿಮೇಟ್ ಮಾಡಿಕೊಟ್ರೆ ಕೆಲಸ ಆಗಿ ಹೋಗ್ತಿತ್ತು. ಈ ವರ್ಷ ಒಂದು ಹತ್ತು ಲಕ್ಷಕ್ಕೆ ಎಸ್ಟಿಮೇಟ್ ಕೆಲಸ ಇಟ್ಟಿವಿ. ಇದು ಗಟ್ರ ಕಟ್ಟಬೇಕಾದ್ರೆ ನಾವು ಬಿಲ್ ಮಾಡಿ ಕೊಡ್ತಾರ ಅಂತ ಹೇಳಿ ಕಟ್ಟಿದ್ದೆವು. ಈಗೂ ತನದ ಈಗ ಕಮ್ಮಿ ಕಮ್ಮಿ ಒಂದು ಮೂರ್ನೂರು ಮೀಟ್ರ್ ಕೆಲಸ ಮಾಡೀನಿ. ಒಂದು ರೂಪಾಯಿ ಕೊಡ್ಲಾರ್ದೆ ಯಾರು ಬಂದು ನೋಡಂಗಿಲ್ಲ, ಎನ್ ಎಮ್ ಆರ್ನು ಹಾಕಂಗಿಲ್ಲ, ಎಸ್ಟಿಮೇಟು ಮಾಡಂಗಿಲ್ಲ, ಕಿರಿಜನೂ ಇಲ್ಲ. ಇದು ಏನದ ಈ ಪರಿಲಿಂದ ಏನದ ಇದು ಕಾಮ್ ಕೆಲಸ ಢಿಲೇ ಆಗ್ಯದ. ಮತ್ತು ಆಫೀಸರು ಏನದ ಇಲ್ಲಿ ಬಂದಕ್ಕೆ ಏನದ ಯಾರೂ ಹೇಳಂಗಿಲ್ಲ. ಇಲ್ಲಿ ಏನದ ಶೌಚಾಲಯ ಕಟ್ಟೀನಿ, ಸಾಲಿ ಒಳಗೆ ಅಡಿಗೆ ಕೋಣೆ ಕಟ್ಟೀನಿ, ತಾಂಡ ತುಂಬ ಶಿಶು ರೋಡ್ ಮಾಡೀನಿ, ಅವು ಏನದ ಇದು ಇಲ್ಲ. ಅದರ್ಲಿಂದ ಏನದ ಇದು ಆ ಕೆಲಸ ಡಿಲೇ ಆಗಿ ಮ ಮನೆಗಳ್ದಾಗ ನೀರು ಹೋಗ್ತು. ನೀರು ಹೋಗೋಣ ಏನದ ಈಗ ಅನಿವಾರ್ಯ ಮುಂಜಾನೆ ಮಳೆ ಆಯಿತು, ಮುಂಜಾನೆ ಮಳೆಗೆ ಏನದ ನೀರು ಹೋಗ್ಯಾವ, ರಾತ್ರಿ ಇದೇನಾಗಿಲ್ಲ.
ಈಗ ಸಾರ್ವಜನಿಕರು ಏನ್ ಹೇಳ್ತಾರಂದ್ರಿ, ಗಟ್ರ ಈ ಕಾಳಿಲಿಂದ ಸಮ್ ಈ ಕಡ್ಲಿಂದ ನೀರ್ ಬರ್ತಾವ, ಈ ಕಾಡ್ಲಿಂದ ಚಾಲೂ ಮಾಡ್ಬೇಕಾಗಿತ್ತು.
ಹಾಂ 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 ಈ ಕಡೆಯಿಂದ ಚಾಲು ಮಾಡಿದ್ದೆವು.
ಯಾಕಂದ್ರ ಇಲ್ಲಿ ಇರುದು ಮನೆಗಳು ಇರುದು ಈ ಕಡೆ.
ಹಾಂ, ಅದು ಅದು ಬರಾಬರಿ ಬರಾಬರಿ ಅದನ್ನು ಚಾಲು ಮಾಡೀವಿ, ಅದು ಅದನ್ನು ಚಾಲು ಮಾಡೀವಿ, ಇಲ್ಲಂತಿಲ್ಲ. ಆ ಕಡೆಯಿಂದ ಚಾಲು ಮಾಡ್ಕೋತ ಬರುವಟ್ಟಿಗೆ ಇಬ್ರು ಇದ್ರು. ಇಬ್ರು ಏನಾದ, ಒಬ್ಬ ಆ ಕಡೆಯಿಂದ ಚಾಲು ಮಾಡ್ದ, ಒಬ್ಬ ಈ ಕಡೆಯಿಂದ ಚಾಲು ಮಾಡ್ದ ಅರ್ಧ. ಇವ ಏನು ಮಾಡ್ದ, ಇವ ಏನೋ ಸ್ವಲ್ಪ ಜಗಳ ತೆಗೆದ್ಕೆ ಬಿಟ್ಟು ಹೋದ. ಅವ್ನ್ ಈ ಕಡೆಯಿಂದ ಮಾಡುವ ತಣ ಸ್ವಲ್ಪ ಏನದ, ಏ ನಮಗೆ ಜನರೇ ಬ್ಯಾಡಲ್ಲಕತ್ತಾರ ಅಂತ ಹೇಳ್ಕ್ಯಾನದ ಅವ ತಕರಾರು ತೆಗೆದ. ತೆಗ್ಯಾಣ ಮತ್ತೆ ಯಾವ ಕಾಲದಾಗಪ್ಪ ತಕ್ಕೋತ್ ನಡಿಯ ತಂದೆವು. ಮತ್ತು ಅನಿವಾರ್ಯ ಹಿಂಗೆ ಆಗ್ತದ ಅನ್ನೋದು ಗೊತ್ತಾಗ್ಲಿಲ್ಲಲ್ಲ.
ಅವ ಇರ್ಲಿಕ್ಕ ಮತ್ತೊಬ್ಬರಿಗೆ ತಂದ್ ಕೇಸ್ ಹಚ್ಬೇಕಿಲ್ಲ ಮುಂದ್ ದೊಡ್ಡಪ್ಪ.
ಮತ್ತೊಬ್ರು ತರಬೇಕಾದ್ರೆ ನಾವು ಬ- ಸಿಗ್ತಾವ ಜಲ್ದಿ, ಒಬ್ಬ ಹಿಡಿದ್ರ ಕೆಲಸ ಮತ್ತೊಬ್ಬ ಬರ್ತಾನ.
ಹದಿನೈದು ದಿವ್ಸನಾಗ ಯಾಕೆ ಸಿಗಲ್ಲಕ? ಸಿಗ್ತಾವ ಇಲ್ಲ?
ಸಿಗ್ಲಿಲ್ಲ, ಸಿಗ್ಲಾರ್ದ ಬಟ್ಟಿಗೆ ಆಗ್ಯದ.
ಸಿಗ್ಲಾರ ಹೆಂಗ ಆಗ್ತಾವ?
ಅದಕ್ಕೇನದ ಇದು ಏನದ ಈ ಕಡೆದು ಏನದ ಇದಕ್ಕೆ ಏನದ ಈ ಕಡೆ ಚಾಲು ಮಾಡ್ತೀನಿ. ಈಗ ಏನದ ಈ ಕಡೆ ಚಾಲು ಮಾಡ್ತೀನಿ.
ಹಾ.
ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳಾದ ಪ್ರಕಾಶ್ ಸಿಂದಗಿ ಭೇಟಿ ನೀಡಿ ಸೂಕ್ತ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಮಷಿನ್ ಯಾರ್ದ್ರಿ ಇದು?
ಇದು ಮೆಂಬರ್ ಅವ್ರು ಮಾಡ್ತೀವಿ ಬಿಡ್ರಿ, ಕೆಲಸ ಏನಿದಿಲ್ಲ.
ಮಷಿನ್ ಯಾರ್ದ್ರಿ ಇದ್ರಿ?
ಮಷಿನ್ ನಮ್ಮದು ಈಗ ತಂದೀವಿ ಅದು.
ನಿಮ್ದು ಅದಲ್ರಿ?
ಹಾಂ, ಹಿಡಿದಿಲ್ಲ, ಅದು ಎನರ್ಜಿ ಒಳಗೈತಿ.
ಕೆಲಸ ಯಾರು ಹಿಡ್ದಾರ ಇದ್ರಿ?
ಇಲ್ಲ ಸರ, ಕೆಲಸ ಮಿಷನ್ ಅದ್ರ ಸಂಬಂಧ ತಂದೆ. ಇದು ನೋಡಿ ಗುಮ್ಮಗಾರ ಇಲ್ತಾನ.
ಆ ಇದು ಎಲ್ಲ ಒಳಗ್ ಒಳಗಿನ ನೀರ್ ಬಂದಾವು.
ಹಾಕೊಂಡು ಸೋನೇನ ಎಲ್ಲಿ ಹೋನೇನ ನಾವು ಲಗ ಹೊಡೆದಿದ್ದೇನೆ ಹಾಕೊಂಡು ನಾ ಹಾಕೊಂಡು ಬಿದ್ದೆ ಐತೇನೆ ಅವನು.
ಹಾ ಎರಡು ಗೌಡ್ರ
ಎಲ್ಲ ನ- ಕಾಳ ಕಡಿ ಎಲ್ಲ ತೊಯ್ದು ಹೋಗ್ಯಾವ, ಏನ್ ಮಾಡೋನು?
ಗಟ್ರಿ ನೀರು ಮತ್ತೆ ಎಲ್ರ ಕಡೆ ಆತ ಅವಲ್ಲ. ಮತ್ತೆ ಅವ ಬಂದೇ ಬಿಟ್ಟಾನ ಹೊಲ್ದ ನೀರು ಬಿಟ್ಟು ಬಿಟ್ಟಾನ್ರಿ.
ಆ ನಮ್ಮ ಎಲ್ಲ ಕಾಳ ಕಡಿ ಎಲ್ಲ ತೊಯ್ದು ಹೋಗ್ಯಾವು. ನಮ್ಗೆ ಎಲ್ಲಿ ಸಂಸಾರ ಮಾಡ್ಕೊಂತೀವಿ?
ಹಾಕ್ರಿ.
ನಾನು ಎಲ್ಲಾರು ಹೋಗುನು ಊರ್ ಬಿಟ್ಟು. ಇವು ಇ- ಇಲ್ಲಿ ಗಟ್ರ ಮಾಡೋದು ಬಿಟ್ಟು ತಳಗ್ ಹೋಗಿ ಗಟ್ರ ಮಾಡ್ಯಾರ್ರಿ.
ಮತ್ತೆ ಈ ಕಡೆ ನಿಮ್ದು ನಾರೇ ಹಾಳ್ರಿ.
ಆ
ಹ್ಞೂ, ಮತ್ತೆ ಇಲ್ಲಿ ಮನೆ ಮುಂದೆ ನಮ್ಮ ಮನೆ ಮುಂದೆ ಹೋಗೋದು ಯಾರು?
ಎಲ್ಲ ಹಾಳಾಗಿ ಎಲ್ಲ ನಮ್ ಸಂಸಾರ ಇದು ಆಗ್ಯ. ಸೆಕ್ರೆಟರಿ ನೋಡಂಗಿಲ್ಲ, ಮೆಂಬರ್ಗಳು ನೋಡಂಗಿಲ್ಲ, ಪಂಚಾಯತಿ ಅವ್ರು ನೋಡಂಗಿಲ್ಲ, ಯಾರು ನೋಡಂಗಿಲ್ಲ.
ಇಲ್ಲ, ಅಲ್ಲಿ ಮ್ಯಾಗ ನೀರು ಬಂದ್ ಮನೆ ಸಂಬಂಧ ಹೋದ ತಾಣದಾಗ ಬಿಟ್ಟಾನಲ್ರಿ.
ಹೆಂಗ್ ಮಾಡುನು? ಆ ಊರಾಗ ಇರು ನಾನು ಎಲ್ಲಾರು ಹೋಗ್ಬಿಡು.
ಆ ಕಡೆ ಬಂದು
ಡಿಪ್ಪಿ ಮ್ಯಾಗ ಗುಡ್ಸಲ ಯಾರು ಕಟ್ಕೊಡ್ರಿ ನಮ್ಗ. ಆ ನಾವ್ ಬಡವರು, ನಮ್ಗೆ ಯಾರು ದಿಕ್ಕಿಲ್ಲ. ಈ ಎರಡ್ ಎರಡ್ ಚೀಲ ಕಾಳ ಕಡಿ ತಗೊಂಡಿದ್ಯಲ್ಲ ಹೋಗ್ಯಾರ ನಮ್ಮ ಗರ್ಪಟಿ ಕೇಳ್ತಾರ ಪಂಚಾಯತಿ ಅವರು. ಆ ಎರಡ್ ಎರಡ್ ಮೂರ್ ಮೂರ್ ಸಾವಿರ ಪಂಚಾಯತಿ ಅವ್ರು ಘರ್ಪಟ್ಟಿ ಕೇಳ್ತಾರ. ನಮ್ಗ ಮನಿಯಲ್ಲಿ ಕಿತ್ತು ಹೋಯ್ತು, ಹೆಂಗ್ ಮಾಡುನು? ಆ ಆ ಜೋಳ ಪಂಚಾಯತಿ
ಬರ್ರಿ, ಈ ಕಡೆ ಬರ್ರಿ. ಬರ್ರಿ ಈ ಕಡೆ. ಒಳಗ್ ಹೆಂಗ್ ಹೋಗೈತ್ ನೋಡ್ರಿ ಮೈ.
ಮಳಿ ಆಗ್ಯಾದಂದ್ರ ಮಳಿ.